Shabarimala Ayyappa ದರ್ಶನ ಮುಗಿಸಿ ಗೂಗಲ್ ಮ್ಯಾಪ್ ಸಹಾಯದಿಂದ ಮಂಗಳೂರು ತಲುಪಲು ಮುಂದಾಗಿದ್ದ ಮಂಗಳೂರು ಮೂಲದ ಅಯ್ಯಪ್ಪ ಭಕ್ತರೊಬ್ಬರು ಏಳು ಗಂಟೆಗಳ ಕಾಲ ಕೆಸರಿನಲ್ಲಿ ಸಿಲುಕಿಕೊಂಡಿದ್ದು, ಕಡೆಗೆ ಪೊಲೀಸರು ಅವರನ್ನು ಸುರಕ್ಷಿತವಾಗಿ ರಕ್ಷಣೆ ಮಾಡಿದ್ದಾರೆ. ಮಂಗಳೂರು ಮೂಲದ ಪರಶುರಾಮ ಎಂಬ ವಿಕಲಚೇತನ ಯುವಕ ಶಬರಿಮಲೆ ದರ್ಶನಕ್ಕೆ ತೆರಳಿದ್ದರು. ವಿಕಲಚೇತನರಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಿದ್ದ ದ್ವಿಚಕ್ರ ವಾಹನದಲ್ಲಿ ಅವರು ಮಂಗಳೂರಿನಿಂದ ಶಬರಿಮಲೆಗೆ ತೆರಳಿ ಅಲ್ಲಿ ಅಯ್ಯಪ್ಪ ದರ್ಶನ ಮುಗಿಸಿ ಭಾನುವಾರ ಮರಳುತ್ತಿದ್ದರು. ಮರಳುವಾಗ ಶೀಘ್ರ ಮನೆ ತಲುಪಬೇಕು ಎಂದು ಅವರು ಗೂಗಲ್ ಮ್ಯಾಪ್ ಮೊರೆ ಹೋದರು. ಈ ವೇಳೆ ಗೂಗಲ್ ಮ್ಯಾಪ್ ಅಡ್ಡದಾರಿಯೊಂದನ್ನು ತೋರಿಸಿದೆ. ಭಾನುವಾರ ಸಂಜೆ ಏಳಕ್ಕೆ ದಿಂಡಿಗಲ್ ಜಿಲ್ಲೆಯ ವಟ್ಟಲಕುಂದು ಪಕ್ಕದ ಎಂ ವಾಡಿಪಟ್ಟಿ ಪ್ರದೇಶ ರಾಷ್ಟ್ರೀಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಸಾಗಬೇಕಿದ್ದ ಅವರು ಮಾರ್ಗ ತಪ್ಪಿ ಸಮುದ್ರ ಕಣ್ಮೈಗೆ ತೆರಳುವ ರಸ್ತೆಗೆ ಹೋಗಿದ್ದಾರೆ. ಅಲ್ಲಿ ಸೇತುವೆ ದಾಟಿದ ಬಳಿಕ ಅನಿರೀಕ್ಷಿತವಾಗಿ ಕಣ್ಮೈ ಪ್ರದೇಶದಲ್ಲಿ ಕೆಸರಿನಲ್ಲಿ ಸಿಲುಕಿಕೊಂಡಿದ್ದಾರೆ. ಈ ವೇಳೆ ಮಳೆಯ ಅಬ್ಬರ ಕೂಡ ಹೆಚ್ಚಾಗಿದ್ದು ಅಲ್ಲಿಯೇ ಏಳು ಗಂಟೆ ಸಿಲುಕಿದ್ದಾರೆ. ಈ ಸಂದರ್ಭದಲ್ಲಿ ಸುತ್ತಮುತ್ತ ಯಾರೂ ಇಲ್ಲದ ಕಾರಣ ಅವರ ಸಹಾಯಕ್ಕೆ ಕೂಡ ಯಾರೂ ನೆರವಾಗಲಿಲ್ಲ. ಏಳು ಗಂಟೆಗಳ ಕಾಲ ಕೆಸರಿನಲ್ಲಿ ಸಿಲುಕಿ ಮೇಲೆ ಬರಲು ಸಾಧ್ಯವಾಗದೆ ಒದ್ದಾಡಿದ ಅವರು ಕಡೆಗೆ ದಿಕ್ಕು ತೋಚದೆ ಕರ್ನಾಟಕದ ಪೊಲೀಸರಿಗೆ ಕರೆ ಮಾಡಿ ಅವರ ಸಹಾಯದಿಂದ ಸಂಬಂಧಿಕರಿಗೆ ವಿಷಯ ಮುಟ್ಟಿಸಿದ್ದಾರೆ. ಕಡೆಗೆ ಕರ್ನಾಟಕ ಪೊಲೀಸರು ದಿಂಡಿಗಲ್ ಪೊಲೀಸ್ ಕಂಟ್ರೋಲ್ ರೂಮ್ಗೆ ವಿಷಯ ಮುಟ್ಟಿಸಿದ್ದಾರೆ. ಕಡೆಗೆ ದಿಂಡಿಗಲ್ ಪೊಲೀಸರು ಮಧ್ಯರಾತ್ರಿ ಸುಮಾರು ಎರಡು ಗಂಟೆಗೆ ಸುರಿಯುತ್ತಿರುವ ಮಳೆಯ ಮಧ್ಯೆ ಯುವಕನ ಸಹಾಯಕ್ಕೆ ಧಾವಿಸಿದ್ದಾರೆ. ದಿಂಡಿಗಲ್ ಜಿಲ್ಲೆಯ ವಟ್ಟಲಕುಂದು ಬಳಿ ಇರುವ ಎಂ ವಡಿಪಟ್ಟಿ ಸಮುದ್ರಂ ಕಣ್ಮಣಿ ಪ್ರದೇಶಕ್ಕೆ ತೆರಳಿ ಆತನನ್ನು ಹುಡುಕಿ ರಕ್ಷಣೆ ಮಾಡಿದ್ದಾರೆ. ತಕ್ಷಣ ಅವರಿಗೆ ಆಹಾರ ವ್ಯವಸ್ಥೆ ಮಾಡಿ ಮರುದಿನ ಬೆಳಗ್ಗೆ ಅವರನ್ನು ಸುರಕ್ಷಿತವಾಗಿ ಮನೆ ತಲುಪುವ ವ್ಯವಸ್ಥೆ ಮಾಡಿದ್ದಾರೆ. ತಮಿಳುನಾಡು ಪೊಲೀಸರ ಈ ಸಹಾಯಕ್ಕೆ ಕರ್ನಾಟಕ ಪೊಲೀಸರು ಮೆಚ್ಚುಗೆ ವ್ಯಕ್ತಪಡಿಸಿ ಧನ್ಯವಾದ ಅರ್ಪಿಸಿದ್ದಾರೆ.
ಶಬರಿಮಲೆ.
ಶಬರಿಮಲೆ ಬಂದ? ನೀವು ಒಬ್ಬರೇ ಬಂದಿರಾ?
ಹಾಂ, ಒಬ್ಬನೇ ಹೋದೆ.
ಬೇರೆ ಜನ ಬರ್ಲವಾ?
ಇಲ್ಲ.
ಏಕೆ?
ಅಂದ್ರೆ ನಂಗೆ ಅವ್ರು ಹೆದರ್ತಾರೆ ಗಾಡಿಯಲ್ಲಿ ಕೂತ್ಕೊಳ್ಳಿಕ್ಕೆ.
ಎಲ್ಲಿ ಕಾರಲ್ಲಿ ಇದ್ದಾರಾ ಅವರು? ಯಾಕೆ ನೀವು ಯಾಕೆ ಅಲ್ಲಿ ಬಂದಿರು?
Scooty, four wheeler scooty, handicap.
Scooty, four scooty ಬಂದಿರಾ?
ಹಾಂ,
ಹ್ಯಾಂಡಿಕ್ಯಾಪ್ ಸ್ಕೂಟಿ ಬಂದಿರಾ? ನೀವು ಒಬ್ಬರೇ ಬಂದಿರಾ ಅಲ್ಲಿಂದ ಮಗಳೊಂದು? ಹಾಂ
ನಾನು ಎಲ್ಲ ಟೆಂಪಲ್ಗೆ ಟೂರಿಸ್ಟ್ ಹೋದಾಗ ನಾನು ಒಬ್ಬನೇ ಹೋದೆ.
ಹಾಂ. ಇಲ್ಲಿ ಐದು ನಾನು ಹೋಗ್ಬಿಟ್ರಾ?
ಹಾಂ, ಹೋಗಿ ಬನ್ನಿ.
ಹೋಗಿ ರಿಟರ್ನ್ ಬರ್ತೀರಿ?
ಹಾಂ, ರಿಟರ್ನ್ ಬರ್ತೀವಿ.
ಹಾಂ.
ಅದು ಲೊಕೇಶನ್ ರಾಂಗ್ ಸೈಡ್.
ರಾಂಗ್ ಸೈಡ್ ಅವರು ಅವ್ರು ಬಂದದ್ಯಾ?
ಇಲ್ಲ, ಒಂದು ಆ ಬ್ರಿಡ್ಜ್ ಇದೆ, ಅದು ಲಾಂಗ್ ಸೈಡ್, ಲಾಂಗ್ ಡಿಸ್ಟೆನ್ಸ್.
ಹಾಂ ಹಾಂ ಹಾಂ.
ಇವರ ಎಂ ವಡಟ್ಟಿ ಪಾರ್ಕ್, ವಾಡಿಪಟ್ಟಿ ಪಾರ್ಕ್ ಅವರೇ ಒಳ್ಳೆ ಹೋದ್ರೆ ಶಾರ್ಟ್ ಕಟ್.
ವಾಡಿಪಟ್ಟಿ. ಹಾಂ ಹಾಂ. ಅವ್ರು ಬಂದಿದ್ದು ಸಾಕಾ?
ಹಾಂ, ಮ್ಯಾಪ್ ಲೊಕೇಶನ್
ಹಾಂ. ಸ್ಕೂಲ್ ಮ್ಯಾಪ್ ಬಂದಿರ ನೀವು?
ಶಾರ್ಟ್ ಕಟ್ ಇದೆ. ನಾನು ನೋವು ಗಾಡಿ ಅಲ್ಲಿ ಕೆಸರಲ್ಲಿ ಸಿಕ್ಕೊಂಡು.
ಆಯ್ತು, ನಿಲ್ಸ್ಕೊಂಡ್ರಿ ನೀವು.
ಹಾಂ ಹಾಂ, ಅವರ ಪೊಲೀಸ್ ಕಾಲ್ ಹಾಕಿ ಹಾಂ ಬಂದು ಹನ್ನೆರಡು ಗಂಟೆ.
ಅವ್ರ ಮುಂದೆ ನಿಮ್ಮನ್ನ ಇದಾಯ್ತಾ? ಹಾಂ. ಎಷ್ಟು ಪೊಲೀಸ್ ಬಂದಿರಾ? ಎಷ್ಟು ಗಂಟೆಗೆ? ಹನ್ನೆರಡು ಗಂಟೆಗಾ?
ನಾನು ಕಾಲ್ ಹಾಕಿದ್ದು ಸೆವೆನ್ ಗಂಟೆಗೆ, ಸೆವೆನ್ ಪಿ ಎಂ.
ಹಾಂ.
ಅಲ್ಲಿ ಒಬ್ಬನೇ ಹೋಗಿ ಎಂಟು ಸಾವಿರ ಒಂದು ಸಾವಿರ
ಆ ಲೋಕಲ್ ಅದು ನೀವು ನೀವು ಊರಿಲ್ಲ, ಯಾವ ಊರಿಗೆ ಹೋಗಿದಾರೋ ಹೋಗ್ಬೇಕು.
ನಾವು ಬನ್ನಿ.
ಇದು ಬಿಡುವ ಕರೆಕ್ಟ್ ಹೋಗ್ಬೇಕು.